ನೋಡಿ ಗೈಸ್, ಎಲ್ಲ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಅಡುಗೆ ಮಾಡ್ಕೊಂಡು ಫ್ರೂಟ್ಸ್ ಎಲ್ಲ ಒಂದ್ ಕಡೆ ಜೋಡಿಸ್ಕೊಂಡಿದ್ದಾಳೆ, ಕ್ಲಿಪ್ಸ್ ಎಲ್ಲ ಒಂದ್ ಕಡೆ ಜೋಡಿಸ್ಕೊಂಡಿದ್ದಾಳೆ. ನೀರ್ ಜಗ್ಗು, ಡೈನಿಂಗ್ ಟೇಬಲ್ಲು, ಗ್ಯಾಸು, ಸಿಲಿಂಡ್ರು ಎಲ್ಲ ನೋಡಿ ಹೆಂಗ್ ಜೋಡಿಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇವತ್ತು ಸಂಡೇ ರಜೆ ಇರೋದ್ರಿಂದ ಫುಲ್ಲು ಎಲ್ಲ ಆಟ ಆಡ್ತಾ ಇದ್ದಾಳೆ ನೋಡಿ. ನಾವು ಚಿಕ್ಕವರಿದ್ದಾಗ ಹೆಂಗ್ ಆಟ ಆಡ್ತಾ ಇದ್ವಿ. ರಜಾ ಇದೆ ಅಂದ್ರೆ ಸಾಕು, ಒಂದ್ ಹುಣ್ಸೆ ಗಿಡದನೋ ಇಲ್ಲ ಎಲ್ಲಾದ್ರೂ ಹಳ್ಳಿಲಿ ಅಜ್ಜ ಕಟ್ಟೆನೋ ಏನಾದ್ರು ನೋಡ್ಕೊಂಡು ಫ್ರೆಂಡ್ಸ್ ಎಲ್ಲ ಹೋಗಿ ಚಿಪ್ಪುಗಳನ್ನೆಲ್ಲ ಹುಡಿಕೊಂಡು ಮನೆ ಇದ್ ನಂದು ಅದ್ ನಿಂದು ಅಂತ ಹೇಳಿ ಆಟ ಆಡ್ತಾ ಇದ್ವಿ. ಇವಾಗ ನನ್ ಮಗಳು ನೋಡಿ ಪಾಪ ಒಬ್ಳೆ ಅವಳ ಪಾಡಿಗೆ ಅವಳು ಒಬ್ಳೆ ಮಾತಾಡ್ಕೊಂಡು ಅವಳು ಒಬ್ಳೆ ಆಟ ಆಡ್ತಾ ಇದ್ದಾಳೆ. ಸ್ಕೂಲ್ ಇದ್ರೆ ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲಿಂದ ಬಂದ್ರೆ ಮನೆ. ರಜಾ ಇತ್ತಂದ್ರೆ ಒಬ್ಳೆ ಆಟ ಆಡ್ಕೋತಾಳೆ. ಅದೇ ಹಳ್ಳಿ ಕಡೆಯಲ್ಲಿ ಇರೋರಂತೂ ಫುಲ್ ಖುಷಿಯಾಗಿ ಆಟ ಆಡ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಡು ಇರ್ತಾರೆ. ಈ ಬೆಂಗಳೂರಲ್ಲಿ ಜೀವನನೇ ಇಷ್ಟು.
ಅಮ್ಮ, ನಾನು ಜಾಸ್ತಿ ನೋಡಲಿ, ಅಮ್ಮ ಜಾಸ್ತಿ ನೋಡ್ತೀರಮ್ಮ, ಜಾಸ್ತಿ ಜಾಸ್ತಿ ನೋಡಿ ಐಟಮ್ ಕೊಡ್ತೀನಿ.
Hi friends, welcome back to my YouTube channel. ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೋ ಅವರು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಡನ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಬೇಗ ಬೇಗ ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ, ಯಾರು ಐಡಲಲ್ಲಿ ಇರಕ್ ಹೋಗ್ಬೇಡಿ. ಯಾರೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಆಟ ಆಡಿದ್ದೀರಾ, ಯಾರಿಗೆಲ್ಲ ನೆನಪಿದೆ ಗೈಸ್ ತಿಳಿಸಿ. ನೋಡಿ, ನಮ್ಮ ಮನೇಲಿ ಇದೆಲ್ಲ ಕೊಡಿಸ್ತಿರ್ಲಿಲ್ಲ ಗೈಸ್ ನಮ್ಗೆ. ನಾವು ಒಂದೆರಡು ಕಲ್ಲು ಇಟ್ಕೊಂಡು ಅದ್ರ ಮೇಲೆ ಚಿಪ್ ಇಟ್ಕೊಂಡು ಬೇಲಿ ಹೂವ, ತುಂಬೆ ಹೂವ, ಹುಣ್ಸೆ ಗಿಡದ ಹೂವು, ಹುಣ್ಸೆ ಎಲೆ ಇವನ್ ತಗೊಂಡು ಆಟ ಆಡ್ತಾ ಇದ್ವಿ. ನೋಡಿ ಇಲ್ಲಿ ನನ್ ಮಗಳು ಹೆಂಗ ಆಟ ಆಡ್ತಾ ಇದ್ವಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ. ಲೈವ್ಗೆ ಜಾಯಿನ್ ಆಗಿದ್ದರು ಆ ಅಂತ ಕಾಮೆಂಟ್ ಮಾಡಿ ಗೈಸ್.
ಅಮ್ಮ, ನನ್ನ ನನ್ನ ಒಂದು ಅದು ಬಿಟ್ಟು.
ಬೇಗ ಬೇಗ ಎಲ್ಲ ಲೈವಿಗೆ ಜಾಯ್ನ್ ಆಗಿ, ಯಾರು ಐಡಲ್ ಇರಕ್ ಹೋಗ್ಬೇಡಿ. ಜಾಯಿನ್ ಆದವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಇಲ್ಲ ಮೇಲ್ಗಡೆ ಲೈಕ್ ಸಿಂಬಲ್ ಇದೆಯಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಲೈಕ್ ಮಾಡಿದವರು ಲೈಕ್ ಡನ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಗೈಸ್. ಬೇಗ ಬೇಗ ಎಲ್ಲ ಲೈವ್ ಜಾಯ್ನ್ ಆಗಿ, ಯಾರು ಐಡಲ್ ಇರಕ್ ಹೋಗ್ಬೇಡಿ, ಆದಷ್ಟು ಲೈವಿಗೆ ಜಾಯ್ನ್ ಆಗಿ. ಯಾರೆಲ್ಲ ಚಿಕ್ಕ ವಯಸ್ಸಲ್ಲಿ ಈ ರೀತಿ ಆಟ ಆಡಿದ್ರ ನೆನಪಿರಿದ್ಯಾ ಯಾರಿಗಾದ್ರೂ? ನನ್ಗಂತೂ ನೆನಪಿದೆ ಗೈಸ್, ನಾನಂತೂ ತುಂಬಾ ಆಟ ಆಡಿದೀನಿ.
ಅಮ್ಮ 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 ಬರ್ತಾರೆ.
ಹಾ, ಎಲ್ರು ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಗೈಸ್. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಲೈಕ್ ಮಾಡಿ.
ಅಯ್ಯೋ.
ಬೇಗ ಬೇಗ ಬನ್ನಿ, ಲೈವಿಗೆ ಜಾಯ್ನ್ ಆಗಿ, ಬನ್ನಿ ಬನ್ನಿ ಬನ್ನಿ. ಯಾರು ಐಡಲ್ ಇರೋಕ್ ಹೋಗ್ಬೇಡಿ ಗೈಸ್. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ.
ಏ ಮುಚ್ಚು ಬಾಯಿ.
ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಗೈಸ್.
ಸರ್.
ಅಯ್ಯೋ
ಸಿಲಿಂಡರ್ ಬಿದ್ದೈತಲ್ಲ ಮನೆಂದು, ಸಿಲಿಂಡರ್ ಬ್ಲಾಸ್ಟ್.
ಅದು ಪ್ಯಾಚ ತುಂಬಿರಮ್ಮ.
ಹಾ.
ಅವೆಲ್ಲ ಪ್ಯಾಚವು.
ಪ್ಲಾಸ್ಟಿಕ್ಕು.
ಅವೆಲ್ಲ ಪ್ಯಾಚಿಚೆ.
ಅದು ಸಿಲಿಂಡರ್ ಬ್ಲಾಸ್ಟ್ ಆಯ್ತಾ?
ಇಲ್ಲ ನೋಡ್ತಾ.
ವೈರಲ್ಲಿ ಅದಕ್ಕೆ.
ದೋಸೆ ನೀರು ಹಾಕ್ತೀನಿ. ಒಂದು ದೋಸೆ ನೀರು ಹಾಕ್ತೀನಿ. ಒಂದು ದೋಸೆ ತೆಗ್ದಿರ್ತೀನಿ. ಒಂದು ದೋಸೆ ಕೊಡು. ಒಂದು ದೋಸೆ ಕೊಡು. ಒಂದು ದೋಸೆ ಕೊಡು. ಒಂಚೂರು ನೀರು ಸುಮ್ಮನೆ ನೀರು ಐತಲ್ಲ ಅಂದ ಸುಮ್ಮನೆ ಅಲ್ಲಿ ನೀರು ಹಾಕ್ತೀನಿ ನೋಡಮ್ಮ.
ನೀರೆಲ್ಲ ತಗೊಬರೋ ಹೋಯ್ತೀನಿ.
ಹಾ.
ನೀರೆಲ್ಲ ತಗೋದ್ರೆ ಅದೇ ತಗೋ ನಿಂದು ಗಾಡಿನ.
ಹೇ, ಅಲ್ಲಿ ಬಿಡಮ್ಮ. ಅಲ್ಲಿ ಎಷ್ಟು ಜಾಗ ಐತಾ?
ಜಾಗ ಇಲ್ಲ ಅಂದ್ರೆ ತಗೊಂಡೋಗಿ ಆಚೆ.
ಅಲ್ಲಿ ಇಕ್ಕಿನ್ ಬಿಡು. ನೀನ್ ಮೊದಲೇ ನಿಮ್ಮಲ್ಲಿ ರುಚಿ ನೋಡು ಉಡಾಳಿ. ಅಮ್ಮ ದೀತೆ ಅಂತೆ. ಅಯ್ಯೋ, ನನಗೆ
ಹಾಯ್, welcome to live ಮಣ್ಣಿನ ಮಗ. Hello miss, like. Okay okay done done, thank you. ಊಟ ಆಯ್ತಾ ಎಲ್ರದು?
ಒಣ್ಣೆ ಬೇಕು ಅಮ್ಮ. ತೊಪ್ ಅಮ್ಮ, ಅಲ್ಲಿದ ಸೊಪ್ಪು ತಂಬತ್ತೀನಿ.
ಎಲ್ಲಿ ಸೊಪ್ಪು?
ಅಮ್ಮ, ದೊಡ್ಡ ಮಾಡ್ತಿದ್ದೀನಿ.
ಗೊಜ್ಜು ಗೊಜ್ಜಿಗೆ ಏನೇನು ಹಾಕ್ತಾರೆ ಫಸ್ಟ್ ಅದೇ ಹೇಳು.
ಅನ್ನೆ ದೊಡ್ಡ ಪಪ್ಪು.
ಹ್ಮ್.
ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಹ್ಮ್.
ಗೊಜ್ಜಿಗೆ ಉಪ್ಪಿನಕಾಯಿ ಹಾಕ್ತಾರೆ.
ಹ್ಮ್.
ಹ್ಮ್, ಆಮೇಲೆ?
ಆಮೇಲೆ ಒಂದ್ಕೂ ನೀರ್ ಹಾಕ್ತೀಯ.
ಹಾ.
ಒಂದ್ಕೂರು ಉಪ್ಪು ಹಾಕ್ಬೇಕಷ್ಟೆ.
ಹ್ಮ್, ಆಮೇಲೆ?
ಅತ್ತೆ ಅತ್ತೆ.
ಅಷ್ಟೇನೆ?
ಹ್ಮ್.
ಹೋಗ್ಲಿ ಬಿಡು.
ಆ- ಆಮೇಲೆ ನೀರು.
ಹ್ಮ್, ಈಗ ಏನ್ ಅಡುಗೆ ಮಾಡ್ತೀಯ?
ದೊಡ್ಡ ಮತ್ತೆ.
ಹಂಗೆ ಎಕ್ಸ್ಪ್ಲೈನ್ ಮಾಡು. ಗೊಜ್ಜಿಗೆ ಏನೇನ್ ಹಾಕ್ಬೇಕು, ಗ್ಯಾಸ್ ಹಚ್ಬೇಕು, ಆಮೇಲೆ ಎಣ್ಣೆ ಬಿಡ್ಬೇಕು. ಈರುಳ್ಳಿ ಹಸಿಮೆಣಸಿನ್ಕಾಯಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ.
ಅದನ್ನೇ ಬಿಟ್ಟು ಅವರೇ. ಟೊಮೊಟೊ, ಹಿಟ್ಟಂತೆ.
ಕಾಯಿ, ಕಡಲೆ ಬೀಜ.
ಕಾಯಿ ಎಲ್ಲ ಹಾಕ್ಬೇಕು, ಪಪ್ಪೆಲ್ಲ ಹಾಕ್ಬೇಕು.
Explain ma'am, explain.
ಇನ್ನ ಕೊಯ್ಬೇಕು ಅವನ್ನ.
ಹ್ಮ್ ಹ್ಮ್ ಹ್ಮ್
ಬದ್ನೆಕಾಯಿ ಆಯ್ ಏನ್ ಅದಮ್ಮ ನೀನ್ ಕಟ್ ಮಾಡ್ತಿರೋದು?
ಏ ಪೂನು ಯಜಮಾನನಿ ಇಚ್ಛರು ಆಪುನು ಆಯ್ತಾ ಮಾಮ ದೈ ಅಮ್ಮ ಅವನ್ನೆಲ್ಲ ನೋಡ ಚೇಂಜ್ ಮಾಡಮ್ಮ.
ಬಾಳೆಹಣ್ಣು,
ಒಂದು ಆಪಡು ಒಂದು ದೋಸೆ ಎಲ್ಲ ಚೇಂಜ್ ಮಾಡು.
ಆಪಲ್ಲು, ವಾಟರ್ ಮೆಲನ್ನು ನೋಡಿ ಗಾಯ್ಸ್.
ಇಬ್ಬು ಅಮ್ಮ ಅಮರು ನಾತರ ಚೇಂಜ್ ತೋತಮ್ಮ.
ಓಕೆ, ಡನ್. ಓಕೆನಾ?
ಓಕೆ. ಹಾ, ಆಮೇಲೆ ದೊಡ್ಡ ಟಮಾಟೊ ಎತ್ತಾತು, ಮನೆ ತರ ಎತ್ತಾತು.
ಹ್ಮ್ ಹ್ಮ್
ಆಮೇಲೆ ಸತ್ತೀನಿ ಅತ್ತೆ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಅಯ್ಯೋ, ಗ್ಯಾಸ್ ಬಿಟ್ಟು ತಿರೇಂದ್ರ ನನ್ನ ಬಡತಿ ಬಿಟ್ಟೋಡಕ್ಕೆ
ಸಿಲಿಂಡ್ರೆ ಸರಿ ಇಲ್ಲ,
ತಡಿ ತೋಡಮ್ಮ ನನ್ನ ತಿರೇಸು ಮುಟ್ಟು
ಸರಿ ಇಲ್ಲ ಹೇಳಮ್ಮ ಸಿಲಿಂಡ್ರು.
ಚಿಕ್ಕ ತುಮಿರು
ಏನ್ ಅಡುಗೆ ಮಾಡ್ತಿದ್ಯಾ? ಏನ್ ಸ್ಪೆಷಲ್?
ಐಟ್ ಮಾಡಿ. ಏ
ಸಂಡೇ ಸ್ಪೆಷಲ್ ಏನು?
ಇವತ್ತು ನಮ್ದು ಚಿಕನ.
ಚಿತ್ರಾನ್ನ.
ಹ್ಮ್
ಸಂಡೇ ಸ್ಪೆಷಲ್ ಯಾರು ಚಿತ್ರಾನ್ನ ಮಾಡ್ತಾರೆ?
ಹ್ಞೂ ಮಾತಾಡಿ.
ಯಾರು ಮಾಡ್ತಾರೆ?
ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಮಾಡ್ತಾರಲ್ಲ.
ನಿಮ್ ಫ್ರೆಂಡ್ಸ್ ಎಲ್ಲ ಮಾಡ್ತಾರೆ.
ಹ್ಮ್
ಬಿರಿಯಾನಿನೋ ಕಬಾಬೋ ಫ್ರೈಯೋ ಮಾಡಿರೆ ತಿನ್ಬೋದಮ್ಮ.
ಹ್ಮ್ ಏನನ್ನ ಅಂತವಲ್ಲ ಮಾಡೋದು ಶನಿವಾರ ಅಂತ.
ಅಂಥವೆಲ್ಲ ಮಾಡಲ್ ಗುರು, ಮಾಡ್ಬೇಕು.
ಹ್ಮ್ ನಾನ್ they there there ಬಂದಿ ದೇರ್ ಬಂದಿದೆ ಅಂದ್ರೆ ಮಾಡ್ತೀನಿ, ದೇರ್ ಬಂತಾರೆ ಅದು ಮಾಡಲ್ಲ.
ಇವತ್ ಭಾನುವಾರ ಅಲ್ಲ, ಶನಿವಾರ ನಿನ್ನೆ ಮುಗೀತು. ಇವತ್ ಭಾನುವಾರ ಮಾಡ್ಬೇಕು.
ಇವತ್ತು ಜಾಸ್ತಿ ಐತಲ್ಲ.
ಜಾತ್ರೆ ಇನ್ನು ದೂರ ಐತಿ.
ಹ್ಮ್
ಇವತ್ ಬಿರಿಯಾನಿ ಮಾಡು,
ಹ್ಮ್ ಆಡೆ ಮಾಡಾತು ಕಿಚನ
ಬಿರಿಯಾನಿ ಮಾಡು, ಬಿರಿಯಾನಿ ಫ್ರೈ
ಬಿಸಾತು ಮಾಡಿರಲ್ಲ.
ಮಾಡಿರೋದ್ ಬಿಸಾಕು, ಏನಾಗಲ್ಲ. ತಿನ್ಬೇಕೆ ಮಾಡಿರೋದ್ನ?
ಹ್ಮ್ ನಾ ಮಾಡಿರೋ ತಿಂಬೇಕಿತ್ತು.
ತಿಂದು ಉಳಿಯಾರ ಯಾರೋ. ನೀ ಮಾಡಿರೋದ್ ತಿಂದ್ರೆ ಇರ್ತಾರೆ, ಬದುಕ್ತಾರೆ ಜನ.
ಒಂದ ಕೊಡ ಮಾಡು ನಾ ಆ ಬಾತು.
ಆ ಕಣ್ ಬೇರೆ ಮುಚ್ಕೊಂತಾರೆ. ನೀ ಮಾಡಿರೋದ್ ತಿಂದ್ರೆ ಬದುಕ್ತಾರೆ ಅಂದಿ.
ಬದುಕ್ಬೇಕು.
ಬದುಕ್ಬಾರ್ದು ಬದುಕ್ಬಾರ್ದು ಅಂತ ಮಾಡ್ತೀಯ ಅಡ್ಗೆ ನೀನು?
ಹ್ಮ್ ಹ್ಮ್
ಹಾ, ಬಿಡಮ್ಮ, ನೀನೇನತ್ತ.
ಎಲ್ಲೋ.
ಚಳಿ.
ನಾನೇ ಕುಡಿಯತ್ತಿದ್ದೀನ.
ಬೆಂಗಳೂರಾಗೆ ಚಳಿ ಚಳಿ.
ಕುಡಿನ.
ಹ್ಮ್.
ಇತ್ತೋರಿ ನೋಡಮ್ಮ.
ಈ ಚಳಿಗೆ ಬಿಸಿ ಬಿಸಿ ಬೋಂಡ, ಕಬಾಬು, ಫ್ರೈ, ಬಿರಿಯಾನಿ
ಹ್ಮ್ ಈ ಬಸೈ
ಬಿರಿಯಾನಿ.
ಅಮ್ಮ ಲೋಟ ಆತಡಿದ್ದೆ ಐತಾ? ಊಟವಿಂದ ಮೀತು. ಅಯ್ಯೋ ಸೂಬಿ ಈ ಬಡೇ ಮಡಿ ದೋಸೆ ಚೆಂಬ. ಅಮ್ಮ ಒಳ್ಳೆ ನೀನೇನ తెలుసు ಅಮ್ಮ ನೋಡಮ್ಮ. ಆವಿಂಚಿನ ದೇವಿ ದಾನೆ ಎಲ್ಲ ತುಂಬಿರಮ್ಮ.
ಹೋಗಮ್ ಸುಮ್ನ.
ದೇವಿ ದಾನಕ್ಕೆ ದೇವಿ ದಾನೆ ತುಂಬಿರಮ್ಮ.
ಏ ಹೋಗಮ್ಮ, ಯಾರು ಲೈವಿಗೆ ಬರೋದೇ ಇಲ್ಲ.
ಮತ್ತೆ
ನಾನೇನ್ ಮಾಡೋಣಮ್ಮ?
ಏನ್ ಮಾಡೋಣಮ್ಮ ಅಂತ?
ಹೇಳಮ್ಮ, ಏನ್ ಮಾಡೋಣ?
ಏನ್ ಮಾಡೋಣಮ್ಮ ಅಂತ?
ಹ್ಮ್ ಇನ್ನೇನಮ್ಮ ನಾವು?
ಏನ್ ಮಾಡಮ್ಮ?
ಏನ್ ಮಾಡೋಣ?
ಮಾಡೋಣಮ್ಮ.
ಏನ್ ಮಾಡೋಣಮ್ಮ?
ಹೊತ್ತ ಮಿಲ್ಲರ್ ಹೊತ್ತ ಮಿಲ್ಲರ್ ನೋಡಿ ತರ್ಮಿನಾಲ್.
ನೋಡಿ. ಹಾಯ್, ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಅವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ.
ಮಾಡಿ ಮಾಡಿ ಮಾಡಿ.
ಹಾಗೆ ಲೈಕ್ ಮಾಡಿದವರು ಲೈಕ್ ಡನ್ ಅಂತ ಕಾಮೆಂಟ್ ಮಾಡಿ ಗೈಸ್. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ, ಯಾರು ಐಡಲ್ ಇರಕ್ಕೆ ಹೋಗಬೇಡಿ. ಆದಷ್ಟು ಲೈವ್ಗೆ ಜಾಯ್ನ್ ಆಗಿ ಕಾಮೆಂಟ್ ಮಾಡಿ guys. Welcome to my live, welcome to my live guys. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಗೈಸ್.
ಅಲ್ಲ ಅಲ್ಲಂತೀನಿ ಅಲ್ಲ ಅನ್ತೀನಿ ನಾನು ನೋಡು. ಅಲ್ಲಿನ ದಾರಿ ನೋಡಿ, ಎತ್ತರದ ಐತ್ ನೋಡಿ ದಾರಿ. ಹ್ಮ್
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ ಲೈವಿಗೆ ಜಾಯ್ನ್ ಆದವರು.
ಏನೋ ಒಂದು ಮಾಡ್ತೀನಿ. ದೇವ್ ನಾನೇ ಮೆಚ್ಚಿದೆ. ನಾನು ನೀಟ್ ಮಾತು ಮಾಡ್ತಿದ್ದೀನಿ.
ನೀವು ಕಮೆಂಟ್ ಮಾಡಿದ್ರೆ ನಾವು ಈ ಕಡೆಯಿಂದ ಮಾತಾಡ್ಬೋದು. ನೀವು ಏನು ಕಮೆಂಟ್ ಮಾಡಲಿಲ್ಲ ಅಂದರೆ ನಾವು ಈ ಕಡೆಯಿಂದ ಮಾತಾಡೋದಕ್ಕೂ ಆಗೋದಿಲ್ಲ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೇಗ ಬೇಗ ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ.
ನಾನು ಒಂದು ಒಂದು
<laughs>
ಮಾಡಿ.
ಯವ್ವ ದೇವಿ ಧ್ಯಾನ ಆಗ್ತಿದ್ಯಾ? ಮಣ್ಣನ್ನು ದೇವಿ ಧ್ಯಾನ ಆಗ್ತೀರಾ?
ಹಾಯ್, ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. ಯಾರು ಐಡಲ್ಲಿರೋಕೆ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಕಮೆಂಟ್ ಮಾಡಿ ಗೈಸ್. ಕಮೆಂಟ್ ಮಾಡಿದ್ರೆ, ನೀವು ಕಮೆಂಟ್ ಮಾಡಿದ್ರೆ ನಾನು ಮಾತಾಡ್ಬೋದು. ಏನೋ ಕಮೆಂಟ್ ಬರಲಿಲ್ಲ ಅಂದರೆ ನಾನು ಖಾಲಿಯಾಗಿ ಕುತ್ಕೊಂಡು ಏನೂ ಮಾತಾಡೋಕ್ಕಾಗಲ್ಲ. ನೀವೇನಾದರೂ ಮಾತಾಡ್ತಾ ಇದ್ರೆ, ನಿಮ್ಮ ಕಮೆಂಟ್ಗಳು ಬರ್ತಾ ಇದ್ರೆ ನಾನು ಆ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತಾ ಮಾತಾಡ್ಬೋದು.
ಅಮ್ಮ, ಅಮ್ಮ, ಚಿಕನ್ ತರಬೇಕು.
ನನ್ನ ಕಂದ ಆ?
ನಾವು ಚಿಕನ್ ಚಿಕನ್ ತರಬೇಕು ನೋಡಿ.
ತರ ಅಂಗಡಿಗೆ ಹೋಗಿ.
ಆ ಬನ್ನಿ ನೋಡಿ.
ಯಾವ ಅಂಗಡಿಗೆ ನಾವು?
ಅದೊಂದು ನಮ್ಮ ನನ್ನ ದೋಬೆ ಅನ್ನ ಕೊಡಿ ಕೊಡಿ, ಒಂದು ಕೊಡಿ.
ಓ ನನ್ನ ಕಂದ, ಹ್ಮ್ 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 ನಿನ್ನ ಹ್ಮ್ ಹ್ಮ್ ಹ್ಮ್.
ಅಮ್ಮ, ಚಿಕನ್ ಬೈತೆ ಅಪ್ಪ ಪೋಡ ತರಬೇಕು ಅಂತ ಕೊಡಿ ಕೊಡಿ. ತುಂಬ ಬೇಡ. ಕೊಡಿ. ಕೊಡಿ. ಕೊಡಿ.
ಸಂಜೆ ಅನ್ನ.
ಹ್ಮ್.
ಪ್ಲೀಸ್ ಮಮ್ಮಿ.
ಹ್ಮ್ ಹ್ಮ್.
ಮನೆ ತಂತಿ ಮನೆ ತಂದಿದ್ದ.
ಹ್ಮ್.
ಇಲ್ಲ, ಮನೆ ತಂದಿದ ಅದು ಸೀರಿಯಸ್ ಮಾಡ್ತೀರಾ? ಅಮ್ಮ ಅಮ್ಮ ಅದು ಸೀರಿಯಸ್ ಮಾಡಮ್ಮ.